ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ಮುದ್ದಾದ ಒಂದು ನಗುವಿನಿಂದ ನಿನ್ನ ದಿನವನ್ನು ಪ್ರಾರಂಭಿಸು. ಸಂತೋಷದ ಕಾರಣಗಳನ್ನು ನಾನು ಹೆಚ್ಚಿಸುತ್ತಿದ್ದೇನೆ. ನಿನ್ನ ಯಶಸ್ಸನ್ನು ಸ್ವಾಗತಿಸಲು ಸಿದ್ಧವಾಗಿರು. ನಿನ್ನ ಮೇಲೆಯೇ ನನ್ನ ಗಮನ. ಪ್ರತಿ ಹೆಜ್ಜೆಯೂ ನಿನಗೆ ಸಾಯಿಯ ಹೆಜ್ಜೆಯಾಗಿರುತ್ತದೆ. ನಿನ್ನ ಜೊತೆಯೇ ನಾನಿದ್ದೇನೆ. ಕಳೆದು ಹೋದ ವಿಷಯದ ಬಗೆಯಲ್ಲ, ನೀನು ಸ್ವಾಗತಿಸಲಿರುವ ಅದೃಷ್ಟದ ಮೇಲೆ ನಿನಗೆ ನಂಬಿಕೆ ಇರಲಿ. ನೀನು ಹೆಚ್ಚಾಗಿ ಪಡೆಯುವೆ, ಇದು ನನ್ನ ಭರವಸೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.